ಸ್ವಾಗತ ಮಾಡ್ತಾ ನನಗೆ ಯಾವತ್ತೂ ಸಂತೋಷ ಆಗಿತ್ತು ಇವತ್ತ ಎರಡು ಪಟ್ಟು ನನಗೆ ಸಂತೋಷ ಇವತ್ತು ನಿಂಚ ನಾನು ಹೊಸ ಮನೆಯಿಂದ ಹಳೆ ಮನೆಗೆ ಬಂದಿದ್ದೀನಿ ನನ್ನ ಖುಷಿ ಬಹಳ ನನ್ನ ರಾಜಕಾರಣ ನೆಲೆ ಕೊಟ್ಟಿದ್ದು ಇದೇ ಪಕ್ಷನೇ ಈ ಪಕ್ಷ ಬಿಡಬೇಕು ಬಿಡಬಾರ್ದು ಅನ್ನೋದು ಯಾವತ್ತೂ ನನ್ನ ಜೀವನದಲ್ಲಿ ಇರಲಿಲ್ಲ ನಾನು ಪಿಗೆ ಹೋಗ್ಬೇಕು ಅನ್ನೋ ಚಿಂತನೆ ಕೂಡ ನನ್ನ ಮನಸ್ಸಿನಲ್ಲಿ ಇರಲಿಲ್ಲ ಸನ್ಮಾನ್ಯ ರಾಮಕೃಷ್ಣ ಹೆಗ್ಡೆಯವರು ಅವರ ದೇಹ ಸ್ಥಿತಿ ಸರಿ ಇದ್ದಾಗ ಪ್ರತಿ ದಿವಸನೂ ಅವ್ರ ಮನೆಗೆ ಹೋಗಿ ನಾನು ನಮಸ್ಕಾರ ಮಾಡಿ ನಾನು ಆಗಿಸ್ಕೊಳ್ತೇನೆ ಕೊನೆಯ ದಿನಗಳಲ್ಲಿ ನಾನು ಅವ್ರ ಮನೆಗೆ ಹೋದಾಗ ರಮೇಶ ಈ ರಾಜ್ಯದಲ್ಲಿ ನಮ್ಮ ಪಕ್ಷದ ಮುಗಿತಪ್ಪ ಯಾವ ಕಾರಣಕ್ಕೂ ನಮ್ಮ ಪಕ್ಷ ಇನ್ನೂ ಅಧಿಕಾರಕ್ಕೆ ಬರೋದಿಲ್ಲ ಒಂದು ಕಡೆ ದೇವೇಗೌಡರು ಒಂದು ಕಡೆ ನಾನು ಆಗಿದೆವು ಇಡೀ ರಾಜ್ಯದ ಹಳ್ಳಿ ಹಳ್ಳಿಗೆ ಭಾರತೀಯ ಜನತಾ ಪಕ್ಷ ಬೆಳೀತದ ಅಂತಕ್ಕಂಥದ್ದು ಮುನ್ನೋಟ ನನ್ನ ಕಲ್ಪನೆಗೆ ತಂದು ಕೊಟ್ಟವ್ರು ಯಾರು ಅಂದ್ರೆ ರಾಮಕೃಷ್ಣ ಹೆಗ್ಗೇವರು ಆದರೆ ಅವರೆಲ್ಲರೂ ಕೂಡ ನಾನು ಭಾರತೀಯ ಜನತಾ ಪಕ್ಷಕ್ಕೆ ಹೋಗ್ತೀನಿ ಹೋಗು ಅಂತ ಹೇಳಲಿಲ್ಲ ಆದರೂ ಒಂದು ಪರಿಕಲ್ಪನೆಯನ್ನು ನನ್ನ ನನಗೆ ಕೊಟ್ಟರು ಅಂತಕ್ಕಂಥ ಕಾರಣಕ್ಕಾಗಿ ಅವರ ದೇಹ ಬಿಟ್ಟು ಹೋದ ಮೇಲೆ ಅವರು ಸ್ವರ್ಗಕ್ಕೆ ಹೋದ ಮೇಲೆ ನಾನೇ ಭಾರತೀಯ ಜನತಾ ಪಕ್ಷಕ್ಕೆ ನಾನು ಬಂದು ಸೇರ್ತೀನಿ ಅಂತ ಹೇಳಿ ಜಗದೀಶ್ ಶೆಟ್ಟರ್ ಮನೆಗೆ ಹೋಗಿ ಅವತ್ತಿನ ವಿರೋಧ ಪಕ್ಷದ ನಾಯಕರಾಗಿದ್ದರು ನಾನು ಭಾರತೀಯ ಜನತಾ ಪಕ್ಷಕ್ಕೆ ನಾನು ಸೇರ್ತೀನಿ ಅಂದಾಗ ಅನಂತಕುಮಾರ್ ಅವರು ಯಡಿಯೂರಪ್ಪನವರು ಅಲ್ಲಿ ಕರೆಸಿ ನನಗೆ ಆ ಪಕ್ಷಕ್ಕೆ ಯಡಿಯೂರಪ್ಪನವರು ಕರೆಸಿಕೊಂಡು ನನಗೆ ಆ ಪಕ್ಷಕ್ಕೆ ಜಾಯಿನ್ ಮಾಡೋದು ನಿಜವಾದ ಆದ್ರೆ ಇವು ಎರಡೂ ಪಕ್ಷ ಒಂದಾಗಿದ್ದರೆ ಈ ರಾಜ್ಯದ ಗತಿ ಏನಾಗಿರ್ತದೆ ಪಕ್ಷ ಒಂದಾಗಿದ್ರವ ರಾಮಕೃಷ್ ಹೆಗ್ಡೆ ಅವರು ಪಟೇಲ್ ಜ ಪಟೇಲ್ರು ಆಮೇಲೆ ದೇವೇಗೌಡರು ಒಂದಾಗಿದ್ದರೆ ಈ ರಾಜ್ಯದಲ್ಲಿ ಇವತ್ತಿಗೂ ಕೂಡ ಜನತಾ ಪಕ್ಷ ಅಧಿಕಾರಕ್ಕೆ ಬರ್ತಿತ್ತು ಅಂತಕ್ಕಂಥದ್ದು ನನ್ನ ನನ್ನ ಮನಸ್ಸಿನಲ್ಲಿ ಸಂಶಯ ಆದರೂ ಕೂಡ ಅದನ್ನೆಲ್ಲವನ್ನು ಬಿಟ್ಟು ಭಾರತೀಯ ಜನತಾ ಪಕ್ಷಕ್ಕೆ ನಾನು ಎರಡು ಸಾವಿರದ ನಾಲ್ಕರಲ್ಲಿ ಈ ಪಕ್ಷಕ್ಕೆ ಜಾಯಿನ್ ಆದ ಪಕ್ಷ ಸಂಪೂರ್ಣವಾದಂಥ ನನಗೆ ಸಂಪೂರ್ಣ ಅಧಿಕಾರ ಕೊಟ್ಟಾರ ನನ್ನ ಪಕ್ಷ ನನಗೆ ಬಹಳ ಬೆಚ್ಚಿಕೊಂಡದ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಇವತ್ತು ಇವತ್ತು ರಾಜ್ಯ ಮಟ್ಟದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯವರು ಜನತಾ ದನ ಬಂದಾಗಬೇಕು ಅಂತ ಹೇಳ ನಿರ್ಣಯ ಮಾಡಿದ್ರು ಅವತ್ತೇನೆ ನಾನು ಅದನ್ನು ಸ್ವಾಗತ ಮಾಡಿದ್ದೀನಿ ಇವತ್ತು ಕೂಡ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಎರಡೂ ಪಕ್ಷಗಳು ಒಂದಾಗಿ ಇಲ್ಲಿ ಕೆಲಸ ಮಾಡೋದರಿಂದ ನನಗೂ ಕೂಡ ಬಹಳ ಸಂತೋಷದ ಆದರೆ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಜಾತ್ಯತೀತ ದಳದಿಂದ ಬಂದಿರತಕ್ಕಂಥ ಎಲ್ಲ ಪಕ್ಷದ ಕಾರ್ಯಕರ್ತರಿಗೆ ನಾ ವಿನಂತಿ ಮಾಡ್ಕೋತೀನಿ ನಾನು ಆ ಪಕ್ಷದವ್ರಿಗೆ ವಿನಂತಿ ಮಾಡ್ಕೋತೀನಿ ಎರಡೂ ಪಕ್ಷಗಳನ್ನು ನಾನು ಇರಲಿ ಬಿಡಲಿ ಇವನ್ನ ಒಂದೇ ಸಮನಾಗಿ ತೊಗೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನನ್ನ ಪಕ್ಷ ಎಷ್ಟು ತಗೊಂಡದೋ ಅದಕ್ಕಿಂತ ಹೆಚ್ಚಿನ ಜವಾಬ್ದಾರಿಯನ್ನು ನನ್ನ ಜಿಲ್ಲೆಯಲ್ಲಿ ನಾನು ಜವಾಬ್ದಾರಿ ತಗೊಂಡು ಎರಡೂ ಪಕ್ಷದ ಕಾರ್ಯಕರ್ತರನ್ನ ಅದನ್ನು ಜಾತ್ಯ ಪಕ್ಷದ ಜನತಾ ಪಕ್ಷದ ಕಾರ್ಯಕರ್ತರನ್ನ ನಾನು ಜವಾಬ್ದಾರಿಯಿಂದ ಅವ್ರನ್ನ ಒಟ್ಟಾಗೇ ತಗೊಂಡು ಹೋಗ್ತೀನಿ ನಾನು ಒಂದು ನನ್ನ ಸ್ವಭಾವ ನೀನು ಯಾವ ಜಾತಿ ಅಥವಾ ಯಾವ ಪಕ್ಷ ಅಂತೇಳಿ ನಾನು ಇಡೀ ಜುಮಾಂ ಅಂದ ನಲವತ್ತೈದು ವರ್ಷ ನಾನು ಯಾರಿಗೂ ಕೇಳಿಲ್ಲ ಬೇಕಾದಷ್ಟು ಜನ ಜನತಾದಳ ಶಾಸಕ ಜನತಾದಳ ಕಾರ್ಯಕರ್ತರು ಬಂದಾರ ಕಾಂಗ್ರೆಸ್ ಕಾರ್ಯಕರ್ತರು ಬಂದಾರ ಅವ್ರ ಕೆಲಸಗಳನ್ನ ಕೈಲಿ ಆದಷ್ಟು ಕೆಲವೊಬ್ಬ ನನ್ನ ಕಾರ್ಯಕರ್ತರು ನನಗೆ ಬೈದಾರ ಏನ್ರಿ ಮಾನ್ಯನೇ ವಿರುದ್ಧವನ್ನ ಜನತಾ ದಳದವರು ಅಥವಾ ಕಾಂಗ್ರೆಸ್ವರು ಅವ್ರು ಕೆಲಸ ಮಾಡಿ ಕಳಿಸ್ತೀರಿ ಅಂತ ಹೇಳಿ ಹೇಳಿದಾಗ ಸಮಾಧಾನ ಹೇಳಿ ಬಿಡೋ ಮಾರಾ ಈಗ ವಿರೋಧ ಮಾಡಲ್ಲ ಮುಂದಿನ ಚುನಾವಣೆ ಒಳಗೆ ನಾನು ಪರವಾಗಿರ್ತಾರ ಅಂತಕ್ಕಂಥದ್ದು ನಾನು ಏನು ಒಡೀನ್ ಮಟ್ಟ ಹಂಗೆ ಮುಂದಿನ ಚುನಾವಣೆಗಳಲ್ಲಿ ಕೂಡ ಇದು ಏನು ಜನತಾ ದಳದವನ್ನ ನಾನು ಯಾವತ್ತೂ ಕೂಡ ಬಿಟ್ಟು ಕೊಡೋದಿಲ್ಲ ನನ್ನ ಪಕ್ಷ ಒಂದಿದ್ರು ಕೂಡ ಎರಡು ಪಕ್ಷ ಒಂದಾಗಿರೋದರಿಂದ ಅವನ್ನ ನಾನು ಜೊತೆಯಾಗಿ ಕರ್ಕೊಂಡು ಹೋಗ್ತೀನಿ ಯಾರ ಮನಸ್ಸಲ್ಲಿ ಆ ಚಿಂತನೆ ಬೇಡ ಇದು ನನ್ನ ಹಳೆ ಮನೆ ನಾನು ಹಳೆ ಮನೆ ಕಾರ್ಯಕೊಂಡು ನಿಮ್ಮನ್ನೆಲ್ಲ ಜೊತೆ ತಗೊಂಡು ಹೋಗ್ತೀನಿ ಅಂತಕ್ಕಂಥ ಜವಾಬ್ದಾರಿಯನ್ನ ನಾನು ತೊಗೊತೀನಪ್ಪ ಎಲ್ಲರಿಗೂ ನಮಸ್ಕಾರ